ಪ್ರೀತಿಸುವವರಿಗೆ ಇವನು ಜಯರಾಜ, ಎದುರಾಳಿಗಳಿಗೆ ಹತ್ತುವುದು ಕಣ್ಣೀರಿನ ಕರ್ಮ. ಇದೇ ಈ ಜಯರಾಜನ ಮರ್ಮ. ಏ ಅರ್ಜುನ, ಸತ್ಯ, ನ್ಯಾಯ, ನೀತಿ, ಧರ್ಮವನ್ನು ಎತ್ತಿ ಹಿಡಿಯುತ್ತೇನೆಂದು ಹುಚ್ಚು ಸಾಹಸಕ್ಕೆ ಕೈ ಹಾಕಿದ ಸುಗೂಸು ನೀನು. ಅಂದಾಗ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಸಿಡಿದೆದ್ದ ಸಂಗೊಳ್ಳಿ ರಾಯಣ್ಣನನ್ನೇ ಬ್ರಿಟಿಷರಿಗೆ ಹಿಡಿದುಕೊಟ್ಟ ಚಾಂಡಾಲರಿರುವರು ಈ ದೇಶದಲ್ಲಿ. ಅಂದಾಗ ಎಕ್ಕೊಚ್ಚಿತ ನೀನೊಬ್ಬ ಗೇಣು ಹೊಟ್ಟೆಗಾಗಿ ಹಿಟ್ಟು ತುಂಬಿಸಿಕೊಳ್ಳುವ ತಿರಕ. ಅದಕ್ಕಾಗಿ ನಮಗೆ ಹಠಕ್ಕೆ ಬಿದ್ದರೆ ಚಟ್ಟಕ್ಕೇರುವುದು ನಿನ್ನ ಹೆಣ. ಏ ಕುಲಕರ್ಣಿ, ಕುಲಕರ್ಣಿ,
ಕರೆದ್ರಿ ಏನ್ ಸೌಕರು?
ಎಲ್ಲಿಗೆ ಹಾಳಾಗಿ ಹೋಗಿರುವೆ?
ಎಲ್ಲಿ ಹಾಳಾಗ ಹೋಲ್ರಿ ಸೌಕರು, ಅರ್ಶಿಣ ಊರ ಒಂದ್ ವರ್ಷ ಕಳ್ದಂಗ ಆಗೈತ್ರಿ ನಮ್ಮ ಪರಿಸ್ಥಿತಿ.
ಅಂದ್ರೆ ನಿನ್ನ ಮಾತಿನ ಅರ್ಥ
ಏನಂತ ಹೇಳ್ರಿ ಸೌಕರು, ಆ ಗುರ್ಲಿಂಗ್ ತಮ್ಮ ಅರ್ಜುನ್ ಅದನಲ್ರಿ, ಬೆಟ್ಟದಂತ ಸುದ್ದಿ ಕಟ್ ಕಳ್ಸೇನ್ರಿ ಸೌಕರು, ಬೆಟ್ಟ ಅಂತ ಸುದ್ದಿ ಕೊಟ್ಟು ಕಳ್ಸೇನ್ರಿ.
ಏ ಕುಲಕರ್ಣಿ, ಬೆಟ್ಟದಂತ ಸುದ್ದಿ ಕೊಟ್ಟು ಕಳಿಸಲಕ್ಕೆ ನಮ್ಮೊಡನೆ ನೆಂಟಸ್ತಿಕೆ ಬೆಳೆಸಿಕೊಂಡ ತಿಳಿದನೋ ಆ ಬಂಡ ಬಡ್ಡಿ ಮಗ ಅರ್ಜುನ.
ಸೌಕರು, ಶೀಲಮ್ಮ ಕಾಲೇಜ್ನಾಗ ಲವ್ ಮಾಡ್ಲಕತ್ತಳತ್ರಿ, ಲವ್ ಅದು ಶಂಕರ್ ಜೊತೆ ರೀ. ಇದು ಮದ್ವಿ ಮಠ ಹೆಬ್ಬೆ ಅದ್ರಿ, ಅದಕ್ಕೆ ನೀವು ಒಪ್ಪಿದ್ರೇನ?
ಏ ಕುಲಕರ್ಣಿ, ಯಾರು ಎದುರುಗಡೆ ನಿಂತು ಮಾತನಾಡುತ್ತವೆಂದು ಮನದಲ್ಲಿ ಎಚ್ಚರವಿರಲಿ. ಇವನು ಈ ಊರಿನ ಗರ್ಭ ಶ್ರೀಮಂತ ಸಾಹುಕಾರ.
ಸಾವ್ಕಾರ, ನಿಜ ಹೇಳಿದ್ರ ನೀವು ಬೈತ್ರಿ, ನಿಜ ಹೇಳಿಲ್ಲ ಅಂದ್ರ ಗುರ್ಲಿಂಗ ತಮ್ಮ ಶಂಕರ್ ರೀ ಬೇನ್ ಗಿಡಕ್ಕ ಚರ್ಮ ಸುಲಿತಂದನ್ರಿ ಸಾವ್ಕಾರು, ಚರ್ಮ ಸುಲಿತಂದನ್ರಿ. ಅಡ್ಕತ್ರೊಳಗ ನಡಬರ್ ಸಿಗ್ತೇವಲ್ರಿ, ಇದು ಇದಂತಾರ ಟ್ಯಾಂಗ್ ಟ್ಯಾಂಗ್ ರೀ, ಆ ಟೈಪ್ ಆಗ್ಬಿಟ್ಟದ ನೋಡ್ರಿ ಪರಿಸ್ಥಿತಿ.
ಕುಲಕರ್ಣಿ, ಸಿರಿತನ ಸುಪ್ಪತ್ತಿಗೆಯಲ್ಲಿ ಬೆಳೆದ ನನ್ನ ತಂಗಿ ಶೀಲ, ಅವಳ ತಲೆಯಲ್ಲಿ ಇಲ್ಲ ಸಲ್ಲದ ಪ್ರೀತಿ ಹುಟ್ಟಿಸೋಕೆ ನನಗೆ ಇಷ್ಟವಿಲ್ಲ. ಅಂದಾಗ ಚಪ್ಪರಕ್ಕೆ ಗತಿ ಇಲ್ಲದವನು ಉಪ್ಪರಿಗೆ ಬೇಡಿದರೆ ಪೆಪ್ಪರಂತೆ ಒಪ್ಪಿ ಮದುವೆ ಮಾಡಿಕೊಡಲು ನಾನೇನು ನಮ್ಮ ಆಸ್ತಿನ ದಾನ ಧರ್ಮಕ್ಕೆ ಇಟ್ಟುಕೊಂಡು ತಿಳಿದನ ಆ ಬಂಡ ಬಡ್ಡಿ ಮಗ ಅರ್ಜುನ.
ಸಾವ್ಕಾರ, ಇದಕ್ ನೀವು ಇಟ್ ತಿಳ್ದಂಗ ಅಟ್ ಹಗರಿಲ್ರಿ. ಇನ್ನ ನಮಗ ಉತ್ತರ ಸಿಗ್ಬೇಕಂದ್ರ ಶೀಲಮ್ಮ ಕರ್ದು ಕೇಳ್ಬಿಡ್ರಿ.
ಕುಲಕರ್ಣಿ, ಕುರಿಯನ್ನು ಕೇಳಿ ಮಸಾಲೆ ಎರಿಯುವ ಜಾಯಮಾನ ಈ ಜಯರಾಜನ ಮನೆತನದಲ್ಲೇ ಇಲ್ಲ. ಅಂದಾಗ ಏನು ಅರಿಯದ ನನ್ನ ತಂಗಿ ಶೀಲಾನ ತಲೆಯಲ್ಲಿ ಇಲ್ಲ ಸಲ್ಲದ ಪ್ರೀತಿ ಹುಟ್ಟಿಸೋಕೆ ನನಗೆ ಇಷ್ಟವಿಲ್ಲ.
ಸಾವ್ಕಾರ, ಮುಳ್ಳ ಮುಳ್ಳಿಂದಲೇ ತೆಗಿಬೇಕ್ರಿ. ನಮಗಿನ ವಿಷಯ ತಿಳಿಬೇಕಂದ್ರ ತಿಳ್ಕೊರಿ, ಒಂದ್ ಸರಿ ಶೀಲಮ್ಮ ಕರ್ದೇ ಬಿಡ್ರಿ.
ಶೀಲಾ, ಶೀಲಾ,
ವಿಷಯ ಯಾಕೋ ಕರ್ದಿಯಲ್ಲ?
ನೋಡಮ್ಮ ಶೀಲಾ, ಊರಾಗೆಲ್ಲ ನಿಂದೆ ಸುದ್ದಿ ಮಾತಾಡಕತ್ತಾರ, ಅದಕ್ಕೇನವ ಅದು ಏನು ತಿನ್ನಿದು?
ಕುಲಕರ್ಣಿಯರೇ, ವಕ್ರ ದೃಷ್ಟಿಯಿಂದ ಚಕ್ರ ಬೀಸೋದನ್ನ ಬಿಟ್ಟು ನೇರವಾಗಿ ಕೇಳಿ ಹೇಳ್ತೀನಿ. ಅಣ್ಣ, ನೀನಾದ್ರೂ ಏನಂತ ಹೇಳಣ?
ಏನೂ ಇಲ್ಲಮ್ಮ ಶೀಲಾ, ಆ ಅರ್ಜುನನ ತಮ್ಮ ಶಂಕರ ನಿನ್ನನ್ನು ಪ್ರೀತಿ ಮಾಡುತ್ತಿದ್ದಾನಂತೆ. ಅದಕ್ಕೆ ಅವರಣ್ಣ ನಮ್ಮೊಡನೆ ಸಂಬಂಧ ಬೆಳೆಸಲಿಕ್ಕೆ ಹೇಳಿ ಕಳಿಸಿದ್ದಾನೆ. ಇದು ನಿಜವೇ ನಮ್ಮ ಶೀಲಾ?
ಓಹೋ, ಶಂಕರ್ ಅವ್ರ ಮನೆಯಲ್ಲಿ ನಮ್ಮ ಪ್ರೀತಿ ವಿಷಯ ತಿಳಿಸಿ ಅವರ ಮನೆಯವ್ರನ್ನ ಕಳಿಸಿರಬಹುದು. ಈಗ ನಾನು ಬೇಡ ಅಂದ್ರೆ ಈ ಮದ್ವೆ ನಡೆಯೋದಿಲ್ಲ, ನಾನು ನಿಜಾನೇ ಹೇಳ್ಬೇಕು.
ನೋಡಮ್ಮ ಶೀಲಾ, ನಿನ್ನ ಮನಸ್ನಾಗ ಏನೇನದಲ್ಲ ನಿಜ ಹೇಳ್ಬಿಡಮ್ಮ, ನಿಜ ಹೇಳ್ಬಿಡು.
ಹೌದಣ್ಣ, ನಾನು ಶಂಕರ್ ಕಾಲೇಜ್ನಲ್ಲಿ ಒಬ್ಬರಿಗೊಬ್ರು ಪ್ರೀತಿಸ್ತಾ ಇದ್ವಿ. ಅದು ಈಗ ಮದ್ವೆ ಹಂತದಲ್ಲಿಯೂ ಬಂದು ಕೂಡ ನಿಂತಿದೆ. ನಿನಗೆ ಹೇಳ್ಬೇಕನ್ನೋ ಅಷ್ಟರಲ್ಲಿ ನೀವೇ ಕೇಳ್ಬಿಟ್ರಿ.
ಅರಮನೆಯಲ್ಲಿ ಗಿಣಿಯಂತೆ ಸಾಕಿದ ನಿನ್ನನ್ನು ಆ ಗಿಡುಗನ ಕೈಯಲ್ಲಿ ಕೊಡುವಷ್ಟು ಮುಟ್ಟಾಳನಲ್ಲ ಈ ನಿನ್ನ ಅಣ್ಣ. ಅರಮನೆಯಲ್ಲಿ ರಾಣಿಯಾದ ಬೆಳೆದ ನೀನು ಏಕೋಚಿತ ಕೆಲಸವಿಲ್ಲದ ಬಡಪಾಯಿಯನ್ನು ಕಟ್ಟಿಕೊಳ್ಳುವಿಯಾ? ಎಲ್ಲಿಗೆ ಬಿಟ್ಟು ಬಿಡು ಈ ನಿನ್ನ ಹುಚ್ಚು ಪ್ರೀತಿ ಪ್ರೇಮವನ್ನ.
ಸಾವ್ಕಾರ, ಮಂದಿ ಬುಡಕ್ ಬೆಂಕಿ ಹತ್ತದ ತಳಿ ನಾ ತಿಳ್ಕೊಂಡಿದ್ರಿ, ನಿಮ್ ಬುಡಕ್ಕೆ ಬೆಂಕಿ ಹತ್ತಿ ನಿಗಿ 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 ಹತ್ತಿ ಉರ್ಯಾಕತ್ತದಲ್ರಿ ಸಾವ್ಕಾರು.
ಕುಲಕರ್ಣಿಯರೇ, ಇದು ಅಣ್ಣ ತಂಗಿ ವಿಚಾರ, ಮಧ್ಯದಲ್ಲಿ ನೀವು ತಲೆ ಹಾಕ್ಬೇಡಿ. ಅಣ್ಣ, ನೀನ್ ಎಷ್ಟೇ ಹೊಡೆದ್ರು ಎಷ್ಟೇ ಬಡದ್ರು ಸರಿ, ಆದ್ರೆ ನಾನಂತೂ ಶಂಕರ್ನನ್ನೇ ಮದ್ವೆ ಆಗೋದು. ಅವನನ್ನ ನಾನು ಮನಸಾರಿ ಪ್ರೀತಿಸ್ತಾ ಇದ್ದೀನಣ್ಣ.
ಶೀಲಾ, ನಾಯಿಯನ್ನು ತಂದು ಪಲ್ಲಕ್ಕಿಯಲ್ಲಿ ಕೂಡರಿಸಿ ಮೆರವಣಿಗೆ ಮಾಡಿದರೆ ಅದು ತನ್ನ ಕಸವನ್ನು ಬಿಟ್ಟಿತೆ. ಅಂದಾಗ ಹುಚ್ಚು ಪ್ರೀತಿಯ ಆಸೆ ತೋರಿಸಿ ಹೊಂಚು ಹಾಕುತ್ತಿರುವನು ಆ ಕಪಟ ಪ್ರೀತಿಯ ಶಂಕರ.
ಅಣ್ಣ, ನಿನ್ನ ತಂಗಿಯನ್ನು ಪ್ರೀತಿಸಿದ್ದಾನೆ ಎಂದ ಮಾತ್ರಕ್ಕೆ ಅವನ ಮೇಲೆ ಸಿಟ್ಟಾಗೋದು ಸರಿಯಲ್ಲ ಅಣ್ಣ. ನೋಡಣ್ಣ, ಅವನು ಕಲ್ತವನು, ಮುಂದೆ ಒಂದಲ್ಲ ಒಂದು ದಿನ ಅವನಿಗೆ ನೌಕರಿ ಸಿಕ್ಕೇ ಸಿಗುತ್ತೆ ಅಣ್ಣ.
ನೋಡಮ್ಮ ಶೀಲಾ, ತಲೆ ಕೆಟ್ಟಿದೆ ಅಂತೇಳಿ ಗಾಡಿಗೆ ಹೊಡೆದ್ರ ನಮ್ ತಲಿನೇ ಹೊಡ್ಯೋದು. ಅದಕ್ಕವ ವಿಚಾರ ಮಾಡವ್ವ, ವಿಚಾರ ಮಾಡು.
ಶೀಲಾ, ನಮ್ಮ ಸಿರಿವಂತಿಕೆಗೆ ಒಪ್ಪುವ ಹುಡುಗನಿದ್ದರೆ ಹೇಳು. ಸುತ್ತ 10 ಹಳ್ಳಿಯಲ್ಲಿ ಯಾರೂ ಮದುವೆ ಮಾಡಿರಬಾರದು. ಅವನಿಗೆ ನಮ್ಮ ಸರ್ವ ಆಸ್ತಿಯನ್ನು ಹಚ್ಚಿ ಮದುವೆ ಮಾಡಿ ಕೊಡುತ್ತಾನೆ ಈ ನಿನ್ನ ಅಣ್ಣ ಜಯರಾಜ.
ನೋಡೋಣ, ಬಡತನ ಸಿರಿತನ ನನಗೆ ಯಾವುದು ಬೇಕಾಗಿಲ್ಲ. ಒಟ್ನಲ್ಲಿ ನಾನು ಶಂಕರ್ ನನ್ನ ಮದ್ವೆ ಆದ್ರೆ ಅಷ್ಟೇ ಸಾಕಣ್ಣ. ಇದಕ್ಕೆ ನೀನು ಒಪ್ಪದೇ ಇದ್ರೆ ನನ್ನ ದಾರಿಯನ್ನ ನಾನು ನೋಡ್ಕೋತೀನಣ್ಣ. ಬರ್ತೀನಿ, ಗುಡ್ ಬೈ.
ಕುಲಕರ್ಣಿ, ನೋಡಿದೆಯಾ ನನ್ನ ತಂಗಿನ ಸೊಕ್ಕಿನ ಮಾತುಗಳನ್ನು? ಇದಕ್ಕೆ ಏನಾದರೊಂದು ಉಪಾಯ ಮಾಡಬೇಕಲ್ಲವೇ?
ಸೌಕಾರ, ಉಪಯೋಗ ಮಾಡ್ಲಕ್ಕ ಇಲ್ಲಿ ಏನೂ ಉಳ್ದಿಲ್ರಿ. ಶಂಕರ್ಗ ನಿಮ್ ತಂಗಿನ ಕೊಟ್ಟು ಮದ್ವಿ ಮಾಡೋದು ಒಳ್ಳೆ ದಾರಿ ಅನ್ನಿಸ್ತದ ನೋಡ್ರಪ್ಪ.
ಕುಲಕರ್ಣಿ, ನೀ ಹೇಳಿದ ಹಾಗೆ ನನ್ನ ತಂಗಿಗೆ ಶಂಕರನೇ ಕೊಟ್ಟು ಮದುವೆ ಮಾಡಿದರೆ ಜಿಗದಾಡುವ ಅರ್ಜುನ ಸಾಹುಕಾರ ತಲೆಬಾಗಿದೆನೆಂದು ಅವನಿಗೆ ಆನೆ ಬಲ ಬಂದಂತಾಗುವುದಿಲ್ಲವೇ?
ಸೌಕಾರ, 12 ಮೊಳ ಹಗ್ಗಾರಿ ಜೊಗ್ಗದೇವ ಅಂತ ತಿಳ್ಕೋರಿ. ನಮ್ಮ ಹತ್ರನೇ ಬರ್ಬೇಕ್ರಿ ಸೌಕಾರ, ನಮ್ಮ ಹತ್ರ ಬರ್ಬೇಕ್ರಿ.
ಅಂದರೆ ನಿನ್ನ ಮಾತಿನ ಅರ್ಥ?
ಸೌಕಾರ, ಸಾಯ್ಲಕ್ಕ ಸಾವಿರಾರು ದಾರಿ, ಬದುಕ್ಲಕ್ರಿ ಒಂದೇ ದಾರಿ ಸೌಕಾರ, ಒಂದೇ ದಾರಿ.
ಕುಲಕರ್ಣಿ, ಇಂಥ ಒಗಟಿನ ಮಾತುಗಳನ್ನು ಬಿಟ್ಟು ಮುಂದೇನು ಗತಿ ಹೇಳು.
ಸೌಕಾರ, ನಿಮ್ಮ ತಂಗಿನ ಶಂಕರ್ನ ಕೊಟ್ಟು ಮದ್ವಿ ಮಾಡೋಣ್ರಿ. ಮಾಡಿ ಅವ್ರ ಅಣ್ಣತಮ್ಮರ್ ಜಗಳ ಹಚ್ಚುನ್ರಿ. ಹಚ್ಚ ಅವ್ರ 3 ಎಕರೆ ಆಸ್ತಿ ಅದಲ್ರಿ, ಅದಕ್ ನೀವೇ ಒಡೆಯರಿ, ನೀವೇ ಒಡೆಯ. ಅದಕ್ಕೆ ಯಾಕೆ ವಿಚಾರ ಮಾಡ್ತೀರಿ? ಹಂಗಂದ್ರಿ ಇದು ಕುಲಕರ್ಣಿ ಕರ ಮತ್ತ.
ಶಾಬಾಷ್ ಕುಲಕರ್ಣಿ, ಶಾಬಾಷ್, ಮೆಚ್ಚಿದೆ ಈ ನಿನ್ನ ಜಾಣತನಕ್ಕೆ. ಲೇ ಅರ್ಜುನ, ನಿನ್ನ ಹಾರಿನಂತಿರುವ ಸಂಸಾರದಲ್ಲಿ ಹಾಲಾಹಲ ಸೃಷ್ಟಿಸಿ ನೀ ಹಠಕ್ಕೆ ಬಿದ್ದು ಕೊಡದೇ ಇರುವ ನಿನ್ನ 3 ಎಕರೆ ಜಮೀನನ್ನು ಇನ್ನು ನನ್ನ ಕೈವಶ ಮಾಡಿಕೊಂಡು ನಿನಗೆ ಆ ಮನೆಯಿಂದ ಹೊರಗೆ ದಬ್ಬಿ ಅಂದಾಗ ಈ ಜಯರಾಜ ಒಂದೇ ಕಲ್ಲಿನಿಂದ 2 ಹಕ್ಕಿಗಳು ಹೊಡೆಯುವ ಚಾಣಕ್ಯನೆಂದು ನಿನಗೆ ಗೊತ್ತಾಗಬೇಕು.
ಹಲೋ ಮಿಸ್ಟರ್ ಜಯರಾಜ್, ಇಷ್ಟೊಂದು ಖುಷಿಯಿಂದ ಕುಲಕರ್ಣಿ ನೀವು ಕಾಲ ಕಳೆಯುತ್ತಿರೋ ಹಾಗೆ ಕಾಣುತ್ತಿದೆ. ಏನಾದರೂ ನಮ್ಮ ಫ್ಯಾಕ್ಟರಿಗೆ ಹೊಸ ಆಫರ್ ಬಂದಿದೆಯಾ?
ಹೌದು ಪೃಥ್ವಿರಾಜ್, ಹೌದು, ನಮ್ಮ ಫ್ಯಾಕ್ಟರಿಗೆ ಬಹುದೊಡ್ಡ ಆಫರವೇ ಬಂದಂತಾಗಿದೆ. ಇಷ್ಟು ದಿನ ಹಠಕ್ಕೆ ಬಿದ್ದು ಕೊಡದೇ ಇರುವ 3 ಎಕರೆ ಜಮೀನನ್ನು ನಮ್ಮ ಕೈ ಸೇರುವ ಸಮಯ ಹತ್ತಿರ ಬಂದಂತಾಗಿದೆ.
ಹಾಗಾದರೆ ದುಡ್ಡಿನ ಆಸೆಗೆ ದಡ್ಡತನದಿಂದ ಮಾರಿಬಿಟ್ಟನ ಮುಟ್ಟಾಳ.
ದಣ್ಯರ, ಆ ಅರ್ಜುನ್ ಕೊಟ್ಟಿ ಶಾಕ್ರಿ ಸಾವ್ಕಾರು ನಾವ್ ಇನ್ನ ಮರ್ತಿಲ್ರಿ ದಣ್ಯರ, ಇನ್ನ ಮರ್ತಿಲ್ರಿ.
ಕುಲಕರ್ಣಿ, ಎಂಟನೇ ಭಂಟನೆಂಬ ಹಮ್ಮಿನಿಂದ ಸಾಹುಕಾರ ನೆಂಟಸ್ತಕ್ಕೆ ಬೆಳೆಸಿದೆ ಅಂಬ ಭಂಡ ಅರ್ಜುನನಿಗೆ ದಂಡತ್ತೆ ಬೆಂಡಿಸಿ ಅವನ ಆಸ್ತಿಯನ್ನು ವಶಪಡಿಸಿಕೊಳ್ಳಲೇಬೇಕು. ಅಂದಾಗ ಶ್ರೀಮಂತರ ಸಹವಾಸಕ್ಕೆ ಬರಬೇಕಂದರೆ ಭಯ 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 ಪಟ್ಟಿಕೊಳ್ಳಬೇಕು. ಆವಾಗಲೇ ನಮ್ಮ ದರ್ಪಕ್ಕೆ ಬೆಲೆ ಸಿಕ್ಕಂತಾಗುತ್ತದೆ.
ಹೌದು ಪೃಥ್ವಿರಾಜ್, ಹೌದು. ಸತ್ತರು ತುಂಡು ಬಟ್ಟೆಯನ್ನು ಬಿಡದೆ ಬಿಚ್ಚಿಕೊಳ್ಳುವ ಈ ಕಲಿಯುಗದಲ್ಲಿ ನಾನು ಸತ್ತರೆ ಕೊಡಲಾರೆ ಎಂದು ನನ್ನನ್ನು ರೊಚ್ಚಿಗೆಬ್ಬಿಸುವ ಮಾತುಗಳನ್ನಾಡಿ ಕಪಟ ಕಾರಾಸ್ಥಾನದ ಕಂಬಿ ಒಳಗೆ ಸಿಕ್ಕ ಮಂಗನಂತೆ ಆಯಿತು ಆ ಅರ್ಜುನನ ಬದುಕು.
ಸಾವ್ಕಾರ, ಊದಿನ ಕಡ್ಡಿ ಗುಡಿ ಮುಂದೆ ಹಚ್ಚಿ ಹೊಳ್ಳಿ ತಕೊಲಕ್ ಬರ್ತದೇನ್ರಿ? ಹಂಗ ಸತ್ಯ ಧರ್ಮ ಬಿಟ್ಟು ಬದುಕಕ್ ಆಗಲ್ರಿ ಸಾವ್ಕಾರ, ಬದುಕಕ್ ಆಗಲ್ಲ.
ಕುಲಕರ್ಣಿ, ಗಾಯಗೊಂಡಿರೋ ಸರ್ಪವನ್ನು ತಡವಿದರೆ ಹೆಡೆ ಎತ್ತಿ ಹೊಡೆಯದೆ ಬಿಟ್ಟಿತೆ. ಸಾವನ್ನು ಸೃಷ್ಟಿಸುವ ಸೃಷ್ಟಿಕರ್ತರು ಇಲ್ಲಿರುವಾಗ ಯಾವ್ಯಾವ ಸಮಯದಲ್ಲಿ ಯಾರಿಗೆ ಅಂತ್ಯ ಆಡಬೇಕೆಂಬುದು ಈ ಪೃಥ್ವಿರಾಜನಿಗೆ ಚೆನ್ನಾಗಿ ಗೊತ್ತು.
ದಣ್ಯರ, ನಾವ್ ಹೇಳೋದು ಒಂದ್ ಸ್ವಲ್ಪ ಕೇಳ್ರಿ, ಹೆಂಗ್ ಗೊತ್ತೇನ್ರಿ? ಮಳೆ ಹೆಚ್ಚಾಗ್ಯದ ಅಂತ ಹೇಳಿ ಬೀಜ ಹರ್ಕೊಂಡ್ ಹೋಗ್ತಾವಲ್ರಿ, ಹಂಗಾಗೈತ್ರಿ ಪರಿಸ್ಥಿತಿ, ಹಂಗಾಗೈತ್ರಿ.
ಎಲೇ ಅರ್ಜುನ, ಒಣಗಿದ ಕಾಡಿಗೆ ಬೆಂಕಿಯನ್ನು ಹಚ್ಚಿ ಝಳಕಾಯಿಸಿಕೊಳ್ಳುತ್ತಿರುವೆ ಅಲ್ಲವೇ? ಅದೇ ಬೆಂಕಿಯಿಂದ ನಿಮ್ಮ ಮನೆಯಲ್ಲಿ ಕಾಡಿಗೆಚ್ಚನ್ನು ಸೃಷ್ಟಿಸಿ ನಿಮ್ಮ ಮನೆತನವನ್ನು ಸರ್ವನಾಶ ಮಾಡದೆ ಹೋದರೆ ಇವನು ಎಂಟನೇ ಬಂಟ ಪೃಥ್ವಿರಾಜನೇ ಅಲ್ಲ.
ಹೌದು ಪೃಥ್ವಿರಾಜ್, ಹೌದು. ಬಗಳುವ ನಾಯಿಗೆ ಮಾಂಸದ ತುಂಡುಗಳನ್ನು ಹಾಕಿ ಬಾಯಿ ಮುಚ್ಚಿಸಿ ಬೆಂಡೆತ್ತಬೇಕು. ಆವಾಗ ಭಯಪಟ್ಟು ನಮ್ಮ ತಂಟೆಗೆ ಯಾರೂ ಬರುವುದಿಲ್ಲ ಗೊತ್ತಾ? ಆವಾಗ ಬಗಳುವ ನಾಯಿ ಬಾಲ ಮುದುಡಿಕೊಂಡು ಓಡಿ ಹೋಗುತ್ತದೆ.
ಜಯರಾಜ್, ಹಸಿದ ಹುಲಿಯಂತೆ ಹೊಂಚು ಹಾಕಿ ಕುಳಿತಿರುವ ಸಿಕ್ಕ ಸಿಕ್ಕ ಪ್ರಾಣಿಯ ಹಸಿ ರಕ್ತ ಕುಡಿಯುವ ಕಟುಕ ನಾನು. ಧನಿಕರ ಜೊತೆ ಸಂಬಂಧ ಬೆಳೆಸೋದು, ಪತಿವ್ರತೆ ಮುಂಡೆಯಾಗುವುದು ಎರಡೂ ಒಂದ.
ಸಾವ್ಕಾರ, ಇಲ್ಲಿ ಏನು ಮಾತಾಡೋ ಬೇಡ್ರಿ, ಹೋಗನ್ರಿ. ಶಂಕರ್ ಕೊಟ್ಟು ಮದ್ವೆ ಮಾಡಿ ಬರೋ ನಡ್ರಿ ಸಾವ್ಕಾರ, ನಡ್ರಿ, ಬರೋ ನಡ್ರಿ.
ಜಯರಾಜ್, ಹಿಂದು ಮುಂದೆ ನೋಡದೆ ಅರ್ಜುನ ಬಂದು ಕೇಳಿದ ಕ್ಷಣ ನಿನ್ನ ತಂಗಿಯನ್ನು ಅವನ ತಮ್ಮ ಶಂಕರನಿಗೆ ಕೊಡಲು ಖುಷಿಯಿಂದ ಒಪ್ಪಿಕೊಂಡ್ರೆ ಅಲ್ಲವೇ? ನೆವರ್! ಬಣ್ಣದ ಮಾತುಗಳಿಂದ ನಿನ್ನ ತಂಗಿಯನ್ನು ನನಗೆ ಕೊಡುತ್ತೇನೆ ಎಂದು ಹೇಳಿ ಔರದ ಗಾಯವಾಗಿ ಬಲೆ ಎಳೆದು ಬಿಟ್ಟೆ. ನಿನ್ನ ಕುತಂತ್ರಕ್ಕೆ ಪತಿತಂತ್ರ ಹೂಡುವ ಕುತಂತ್ರಿ ನಾನು. ಈ ಪೃಥ್ವಿರಾಜ್ ಒಲಿದರೆ ನೆಮ್ಮದಿ ಕೊಡಬಲ್ಲ, ಎದುರಾಗಿ ನಿಂತರೆ ಪ್ರಳಯ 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 ಸೃಷ್ಟಿಸಬಲ್ಲ. That is Prithviraj.